ಮಿತ್ರರೇ ನಮಸ್ಕಾರ. ಮಿತ್ರರೇ, ಒಂದು ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಬಹಳ ದಿನಗಳಿಂದಲೇ ನಡಿಬೇಕಾಗಿತ್ತು. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಹೋರಾಟಗಳು ನಡೀತು. ಏನ್ ಬದಲಾವಣೆ? ದೊಡ್ಡ ಚೇರ್ ಒಂದು ಚೇಂಜ್ ಆಗ್ತಾ ಇದೆ. ಹಾಗಾದ್ರೆ ಯಾರಾಗ್ತಾರೆ ನೆಕ್ಸ್ಟ್? ಯಾವ ಚೇರ್ ಅದು? ಆರು ತಿಂಗಳಿಂದ ಅದರ ಬದಲಾವಣೆ ಆಗ್ಬೇಕು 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 ಅಂತ ಬಹಳಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ. ಯಾವುದದು? ಅದು ಸಾಧಾರಣದಲ್ಲ. ರಾಜ್ಯದ ಒಂದು ಪಕ್ಷದ ಅಧ್ಯಕ್ಷರ ಚೇರ್ ಅದು. ಅದು ಬದಲಾಗುತ್ತೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಅದನ್ನ ಅಧಿಕೃತವಾಗಿಯೇ ಪಕ್ಷದ ಹೈಕಮಾಂಡೇ ಹೇಳಿದೆ. ಹಾಗಾದ್ರೆ ಆ ಚೇರ್ ಯಾವುದು? ಆ ಚೇರ್ ಪರ್ಸನ್ಸ್ ಯಾರು? ಅವ್ರು ಆದ್ಮೇಲೆ ಆ ಚೇರಿಗೆ ಬರೋರು ಯಾರು? ಅದರಿಂದ ಆಗುವ ಬದಲಾವಣೆಗಳೇನು? ಈ ಎಲ್ಲವನ್ನ ನಿಮಗೆ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to my channel sir. ಹಾಗೆ ದಯಮಾಡಿ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅದರ ರಾಜ್ಯಾಧ್ಯಕ್ಷರಾಗಿ D C M D K Shivakumar ಅವರಿದ್ದಾರೆ. ಇವರು ಡಿ ಸಿ ಎಂ ಜೊತೆಗೆ ರಾಜ್ಯಾಧ್ಯಕ್ಷರ ಸ್ಥಾನ ಹಾಗೂ ರಾಜ್ಯದ ಪ್ರತಿಷ್ಠಿತ ಖಾತೆಗಳು. ಹಿಂದೆ ಮುಖ್ಯಮಂತ್ರಿ ಅನೌನ್ಸ್ ಮಾಡೋ ಟೈಮಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ವೇಣುಗೋಪಾಲ್ ಅವರು ಮಾತನ್ನು ಹೇಳಿದ್ರು, ಮುಂಬರುವ ಉಪಚುನಾವಣೆ ಒಳಗ ಹೊರಗೆ ಮಾತ್ರ ಅಧ್ಯಕ್ಷರ ಮುಂದುವರಿತಾರೆ ಅಂತ. ಆದರೆ ಉಪಚುನಾವಣೆಗಳೆಲ್ಲ ಮುಗೀತು, ಎಂ ಪಿ ಚುನಾವಣೆ ಮುಗೀತು, ಆದರೂ ಸಹಿತ ಅಧ್ಯಕ್ಷರ ಬದಲಾವಣೆ ಆಗಿರಲಿಲ್ಲ. ಬದಲಾವಣೆ ಆಗಲೇಬೇಕು ಅಂತ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಟೀಮು ಮುಖ್ಯಮಂತ್ರಿನೇ ಬದಲಾಯಿಸಬೇಕು ಅಂತ, ಹಾಗೆಯೇ ಸಿ ಎಂ ಸಿದ್ದರಾಮಯ್ಯನವರ ಟೀಮು ಡಿ ಕೆ ಅವರ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ.
ಈ ಎರಡು ಟೀಮ್ಗಳ ಮಧ್ಯೆ ಅಂತರ್ಯುದ್ಧ ಹೇಗಿತ್ತಪ್ಪ ಅಂದ್ರೆ ಹೈಕಮಾಂಡೇ ಗಲಿಬಿಲಿ ಆಗ್ತಾ ಇತ್ತು. ಆದ್ರೆ ನಿನ್ನೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ನೇರ ನೇರ, ನಾನು ಯಾರೋ ಹೇಳಿದ್ದನ್ನು ಹೇಳ್ತಾ ಇಲ್ಲ, ನೇರ ನೇರ ಅವರೇ ಇನ್ನ ಎಂಟು ದಿನದಲ್ಲಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಎಂದ್ರು. ಈಗ ಬಹಳಷ್ಟು ಕಡೆ ನಾವು ಮಾಡಿದೀವಿ, ನೆಕ್ಸ್ಟ್ ಇರೋದು ಕರ್ನಾಟಕದ್ದು, ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗುತ್ತೆ ಅಂದ್ರು. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯನವರ ಟೀಮ್ನಲ್ಲಿರುವಂತಹ ಅವರ ಬಲಗೈ ಬಂಟ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗಿ ಕೂತ್ಬಿಟ್ಟಿದ್ದಾರೆ. ಮೊದಲೇ ಟವಲ್ ಹಾಕ್ಬಿಟ್ಟಿದ್ದಾರೆ. ನಾನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿರ್ತೀನಿ, ಈಗ ನನಗೆ ಪಕ್ಷದ ಜವಾಬ್ದಾರಿಯನ್ನ ಕೊಡಿ, ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಇನ್ನೊಬ್ರು ಪ್ರತಿಸ್ಪರ್ಧಿ ಅವರಲ್ಲೇ, ಅವರ ಆತ್ಮೀಯ ಸ್ನೇಹಿತರೆ ಕೆ ಎನ್ ರಾಜಣ್ಣನವರು. ಕೆ ಎನ್ ರಾಜಣ್ಣನವರು ನನಗೆ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಬೇಡ, ಪಕ್ಷದ ಅಧ್ಯಕ್ಷರು ಮಾಡಿ ಅಂತ ಡೆಲ್ಲಿನಲ್ಲಿ ಕೂತ್ಬಿಟ್ಟಿದ್ದಾರೆ. ಪರಮೇಶ್ವರ್ ಅವರ ಹೆಸರು ಬರ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಬಹಳಷ್ಟು ಜನ ಈಗ ಸಿದ್ದರಾಮಯ್ಯನವ್ರು ಕೇಳಿದ್ರೆ ಇವರೆಷ್ಟು ಜನ ಹೆಸರು ಹೇಳ್ಬೋದು, ಆದ್ರೆ ಡಿ ಕೆ ಶಿವಕುಮಾರ್ ಒಪ್ಪಿಗೆ ಮೇರೆಗೆ ಕೇಳಿದ್ರೆ ಅವರು ಡಿ ಕೆ ಸುರೇಶ್ ಅವರ ಹೆಸರು ಹೇಳ್ತಾರೆ, ಡಿ ಕೆ ಸುರೇಶ್ ಅವರ ಹೆಸರು ಹೇಳ್ತಾರೆ. ಅದ್ರ ಜೊತೆಗೆ ಅವ್ರು ಬೇಡ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೆಸರು ಹೇಳ್ತಾರೆ. ಈಗ ಇವರಿಬ್ಬರನ್ನು ಒಪ್ಪಿಸಿ, ಸಿ ಎಂ ಸಿದ್ದರಾಮಯ್ಯನವರು ಒಪ್ಪಿಸಿ ಹಾಗೂ ಡಿ ಕೆ ಶಿವಕುಮಾರ್ನ ಒಪ್ಪಿಸಿ ಒಬ್ಬ ಅಧಿಕೃತ ಅಭ್ಯರ್ಥಿಯನ್ನ ಪಕ್ಷ ಸೆಲೆಕ್ಟ್ ಮಾಡುತ್ತೆ. ಸ್ನೇಹಿತರೆ, ಈ ಅಧ್ಯಕ್ಷರಿಗೆ ಮುಂದಿನ ಚುನಾವಣೆಯಲ್ಲಿ ಜವಾಬ್ದಾರಿ ಇರುತ್ತೆ. ಏನಪ್ಪಾ ಅಂದ್ರೆ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ. ಸುಮ್ಮನೆ ಯಾರೋ ಏನೇನೋ ಮಾಡ್ದಾರನ್ನೆಲ್ಲ ಮಾಡಲ್ಲ. ಇವರಿಗೆ ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನ ಸಂಘಟಿಸಿ ಅಧ್ಯಕ್ಷರಾದವರು ಮುಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿರ್ತಾರೆ. ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಅದಕ್ಕೆ ಬೇಕಾದಂತಹ ಸಂಪನ್ಮೂಲನೂ ಅವ್ರ ಹತ್ರ ಇರಬೇಕು ಹಾಗೂ ಸಂಘಟನಾ ಶಕ್ತಿನೂ ಇರಬೇಕು. ಅಂಥವರನ್ನ ಹುಡುಕಿ ಪಕ್ಷ ಅಧ್ಯಕ್ಷರನ್ನಾಗಿ ಮಾಡುತ್ತೆ. ಈಗ ಫ್ರಂಟ್ ಲೈನ್ ಅಲ್ಲಿರೋಂಥವ್ರು ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಹಾಗೂ ಎಂ ಬಿ ಪಾಟೀಲ್ ಇದ್ದಾರೆ, ಕೃಷ್ಣ ಬೈರೇಗೌಡರು ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಪಕ್ಷ ನೋಡೋದೇನಪ್ಪಾ ಅಂದ್ರೆ ಮುಂಬರುವ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂತವರು, ಸಿ ಎಂ ಸಿದ್ದರಾಮಯ್ಯನವರು ಒಪ್ಪುವಂತವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಒಪ್ಪಿತರು ಈಗ ಅಧ್ಯಕ್ಷರಾಗ್ತಾರೆ. ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರ ಪದವಿಯನ್ನ ಬಿಟ್ಕೊಟ್ಬಿಡ್ತಾರ? ಅವರ ಕಂಡೀಷನ್ಸ್ ಏನಿದೆಯೋ ಇನ್ನು, ಅವರ ಕಂಡೀಷನ್ಗೆ ಒಪ್ಪಿದ್ರೇನೆ ಅವ್ರು ಬಿಡೋದು. ಹಾಗಾದ್ರೆ ಅವರ ಕಂಡೀಷನ್ ಏನಿರುತ್ತೆ? ನಾನು ಮುಖ್ಯಮಂತ್ರಿ ಆಗೋವರೆಗೂ ನಾನು ರಾಜ್ಯಾಧ್ಯಕ್ಷನಾಗಿರ್ತೀನಿ ಅಂದ್ರೆ ಮುಖ್ಯಮಂತ್ರಿಯ ಸ್ಥಾನವನ್ನು ಖಾಲಿ ಮಾಡಿಸಿ, ಇನ್ನೊಂದು ದೊಡ್ಡ ಚೇರ್ ಇದೆಯಲ್ಲ ಮುಖ್ಯಮಂತ್ರಿ ಚೇರು, ಆ ಚೇರನ್ನ ಖಾಲಿ ಮಾಡಿಸಿ ನಾನು ಆ ಚೇರ್ ಶಿಫ್ಟ್ ಆಗ್ತೀನಿ, ಇಲ್ಲ ನಿಮ್ಮ ಆತ್ಮೀಯರನ್ನೇ ಕೂರಿಸಿ ಅಂತ ಹೇಳುವಂತ ಅವಕಾಶ ಇರುತ್ತೆ. ಇದನ್ನೆಲ್ಲನೂ ಸಹಿತ ಹೈಕಮಾಂಡ್ ಅಳೆದು ತೂಗಿ ಎಲ್ಲ ಮಾಡಿ ಬದಲಾವಣೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೊಂದು ಡೆಡ್ಲೈನ್ ಬೇರೆ ಕೊಟ್ಬಿಟ್ಟಿದ್ದಾರೆ, ಇನ್ನೊಂದು ವಾರದಲ್ಲಿ ಅಂತ. ಆಮೇಲೆ ಸಿ ಎಂ ಸಿದ್ದರಾಮಯ್ಯನವರು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುವವರೆಗೂ ಸಚಿವ ಸಂಪುಟವನ್ನ ರಚನೆ ಪುನರಚನೆ ಮಾಡ್ತಾ ಇಲ್ಲ. ಇನ್ನ ಬಜೆಟ್ ಸೆಷನ್ ಬರ್ತಾ ಇದೆ, ಅದ್ರೊಳಗಡೆನೆ ಇದನ್ನೆಲ್ಲ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಹೇಳಿ, ಸಿ ಎಂ ಸಿದ್ದರಾಮಯ್ಯನವರು ಬದಲಾಗ್ತಾರ ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾತ್ರ ಬದಲಾಗ್ತಾರ? ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬಂದ್ರೆ ಸೂಕ್ತ? ಇದನ್ನ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಟಿ ನನ್ನ ವಿಡಿಯೋವನ್ನ ಇಲ್ಲಿವರೆಗೆ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.